ಎಲ್ರಿಗೂ ನಮಸ್ಕಾರ. ನಾನು ಬಿಸಿಬೇಳೆಬಾತ್ ಪೌಡರ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನು ವಾರಕ್ಕೊಂದು ಸಲ ಮಾಡೋದ್ರಿಂದ ಒಂದು ತಿಂಗಳಿಗಾಗಂಗೆ ಮೂರು ಸಲ ಇಲ್ಲ ನಾಲ್ಕು ಸಲ ಪುಡಿ. ನಾವು ಎಷ್ಟು ಜನಕ್ಕೆ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ನಾವು ನಾಲ್ಕು ಜನ ಇರೋದ್ರಿಂದ ನಾನು ನಾಲ್ಕು ಸಲಕ್ಕೆ ಆಗೋಷ್ಟು, ನಾಲ್ಕು ಅಂದರೆ ಒಂದು ತಿಂಗ್ಳಿಗೆ ಆಗೋಷ್ಟು ಮಾಡ್ತಾಯಿರೋದು. ಮೆಣಸಿನ್ಕಾಯಿ ಒಂದು ಇಡೀ ಹಾಕ್ಕೊಬೇಕು. ಬ್ಯಾಡಗಿ ಮತ್ತು ಗುಂಟ್ನೂರು ಎರಡು ಮಿಕ್ಸ್ ಹಾಕೊಳ್ಳೋಣ, ಖಾರ ಸ್ವಲ್ಪ ಇರಲಿ. ಕಡಲೆಬೇಳೆ 2 ಸ್ಪೂನು, ತೊಗರಿಬೇಳೆ 2 ಸ್ಪೂನು ನೋಡಿ, ಉದ್ದಿನಬೇಳೆ 2 ಸ್ಪೂನು, ಸಾಂಬಾರು ಬೀಜ ಅದು 4 ಸ್ಪೂನ್ ಆಗಬೇಕು. ಎಳ್ಳು, ಬಿಳಿ ಎಳ್ಳು 2 ಸ್ಪೂನು, 1 ಟೀ ಸ್ಪೂನು ಮೆಣಸು, ಜೀರಿಗೆ 1 ಟೀ ಸ್ಪೂನು ಹಾಕಬೇಕು. ಇಂಗು ಇಷ್ಟು ಹಾಕಿ ಪುಡಿ ಮಾಡ್ಕೊಬರೋಣ. ಇದನ್ನು ಹುರ್ಕೊಬರೋಣ ಫಸ್ಟು, ಆಮೇಲೆ ಪುಡಿ ಮಾಡೋಣ ಅಂತೆ. ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಫುಲ್ ಕಪ್ಪು ಮಾಡಬಾರ್ದು, ಬ್ರೌನ್ ಕಲರ್ ಬರೋಷ್ಟು ಮಾಡ್ಕೊಳ್ಳೋಣ. ಸ್ವಲ್ಪ ಚೆನ್ನಾಗಿ ಹುರಿಯೋಣ ಇದನ್ನು. ಈ ಥರ ಕೆಂಪಗೆ ಬಂದಿದೆ, ಸಾಕು ಇಷ್ಟು ಹುರ್ಕೊಂಡಿದ್ದು. ಜೀರಿಗೆ ನಾನು ಈ ಒಂದು ಮೆಂತೆನ ಹೇಳೋದು ಮರ್ತುಬಿಟ್ಟಿದ್ದೆ. ಮೆಂತೆ ಒಂದು ಅರ್ಧ ಟೀ ಸ್ಪೂನ್ ಮೆಂತೆ ಹಾಕೊಳ್ಳೋಣ. ಪುಟ್ಟಳ್ಳು, ವೈಟು ಪುಟ್ಟಳ್ಳು ಹಾಕೋಣ. ನೋಡಿ, ಮೆಂತೆ ಎಲ್ಲ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ, ಸಾಕು, ತೆಗ್ದಿಡೋಣ. ಈ ಥರ ಎಲ್ಲ ಚೆನ್ನಾಗಿ ಹುರಿದ್ರೇ ಬಿಸಿಬೇಳೆ ಬಾತು ಘಮ ಘಮ ಅಂತ ಬರೋದು. ಬೇಯಿಸಿದ್ರೆ, ಅರ್ಧಂಬರ್ಧಂ ಬೇಯಿಸಿದ್ರೆ ಹಸಿ ವಾಸನೆ ಬರುತ್ತೆ. ಸಾಂಬಾರು ಬೀಜ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಸಾಂಬಾರು ಬೀಜ ಜಾಸ್ತಿ ಹುರಿಯೋದು ಬೇಡ. ಸಾಂಬಾರು ಬೀಜ ನೋಡಿ ಇಷ್ಟು ಹುರಿದಿದ್ದೀನಿ, ಇಷ್ಟು ಸಾಕು. ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಹೇಳಿರಲಿಲ್ಲ. ಕರ್ಬೇವಿನ ಸೊಪ್ಪು ಒಂದು 10 ಎಸ್ಲು ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು, ಸ್ವಲ್ಪ ಸ್ವಲ್ಪ. ಯಾಕೆ ಅಂದರೆ ಒಣಮೆಣ್ಸಿನ್ಕಾಯಿ ರುಬ್ಬಿದಾಗ ಕಲ್ಲರ್ ಬರುತ್ತೆ, ರೆಡ್ ಕಲರ್ ಜಾಸ್ತಿ ಬರುತ್ತೆ ಅದು. ಸ್ವಲ್ಪ ಹುರ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಹುರ್ಕೊಂಡು ನಾವು ತಕ್ಷಣ ನಮ್ಮ ಮನೆಯಿಂದ ಮಾಡಿದರೆ ಬಿಸಿಬೇಳೆ ಬಾತು ತುಂಬ ಟೇಸ್ಟ್ ಕೊಡುತ್ತೆ. ಎಲ್ಲಿ ಫಂಕ್ಷನಲ್ಲಿ ಮತ್ತು ಹೋಟೆಲ್ ಶೈಲಿಯಲ್ಲೇ ಬರುತ್ತೆ ಇದು. ಅವರೆಲ್ಲ ಆಗಾಗಲೇ ರುಬ್ಕೊಂಡು ಒಂದು ವಾರಕ್ಕೆ ಒಂದು ತಿಂಗಳಿಗಾಗಂಗೆ ರುಬ್ಕೊಂಡು ಮಾಡೋದವರು. ಅದರಿಂದ ಅವ್ರು ಟೇಸ್ಟ್ ಕೊಡುತ್ತೆ. ನಾವು ಇಲ್ಲಿ ಅಂಗಡೀಲಿ ತರ್ತೀವಿ, ಮಾಡ್ತೀವಿ. ಆ ಥರ ಯಾವುದೇ ಕಾರಣಕ್ಕೂ ಮಾಡಬೇಡಿ. ನನಗೊಂದು ಸಲ ಅದು ನೋಡ್ಬಿಟ್ಟು ನಂಗೆ ಬಿಸಿಬೇಳೆ ಬಾತೆ ತಿನ್ನೋಕೆ ಇಷ್ಟ ಆಗಲಿಲ್ಲ. ನಾನು ಮನೆಯಲ್ಲೇ ಇದೇ ಥರ ಮಾಡಿದ ಮೇಲೆ ನನಗಿಷ್ಟ ಆಯಿತು. ನಾನು ಪಾರ್ಲರ್ ಕೋರ್ಸ್ ಕಲಿಯುವಾಗ ಇದ್ರದ್ದು ನಮಗೆ ಒಂದು 20 recipe ಹೇಳ್ಕೊಟ್ಟಿದ್ರು, ಪುಡಿಗಳದ್ದು 20 recipe ಹೇಳ್ಕೊಟ್ಟಿದ್ರು. ಅದರಿಂದ ನಾನು ಕಲ್ತಿರೋದು ಇದನ್ನು. ನಾನೇನು ಯಾರ್ದೇನು ನೋಡ್ಕೊಂಡೇನು ಕಲ್ತಿಲ್ಲ, ನನಗೆ ಹೇಳ್ಕೊಟ್ಟು ಫುಡ್ಡಿನ ಬಗ್ಗೆನೇ ಹೇಳ್ಕೊಟ್ಟಿದ್ರು ಪಾರ್ಲರ್ ಜೊತೆಗೆ.
ಹಾಂ, ಬಿಸಿ ಆಗಿದೆ, ಸಾಕು. ಇಷ್ಟು ಬಿಸಿ ಆದರೆ ಸ್ವಲ್ಪ ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾದ್ರೇ ಫುಲ್ ಪುಡಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಗಂಟು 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 ಥರ ಬರುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡು ನೋಡಿ. ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇಂಗು ಜಾಸ್ತಿ ಹಾಕ್ಕೊಳ್ಳೋಣ. ಅಯ್ಯಂಗಾರ್ಸ್ ಎಲ್ಲ ಇಂಗು ಜಾಸ್ತಿ ಯೂಸ್ ಮಾಡ್ತಾರೆ, ಆ ಥರ ಟೇಸ್ಟೂ ಕೊಡುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇದ್ರ ಫ್ಲೇವರ್ ಹೋಗುತ್ತೆ ಅಂತ ನಾನು ಅದನ್ನು ಉರಿಲಿಲ್ಲ. ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗಾಗಿರುತ್ತೆ ನೋಡಿ. ಈಗ ಘಮ ಘಮ ಅಂತಿದೆ. ಹಿಂಗೇನೆ ಫುಲ್ ತಣ್ಣಗಾದ್ಮೇಲೆ ಪುಡಿ ಮಾಡ್ಕೊಬರೋಣ. ಈಗ ತಣ್ಣಗಾಗಿದೆ, ಈಗ ಹಾಕ್ಕೊಳ್ತಾ ಇದ್ದೀನಿ ಮಿಕ್ಸಿಗೆ. ನಾನು ಸ್ವಲ್ಪ ಉಪ್ಪು ಹಾಕೊಳ್ತೀನಿ. ಉಪ್ಪು ಯಾಕೆ ಅಂದರೆ ಅದ್ರದ್ದು ಫ್ಲೇವರು ನಾವು ಇಡ್ತೀವಲ್ಲ ನಾವು ಒಂದು ತಿಂಗಳಿಗಾಗಂಗೆ, ಅದಕ್ಕೆ ಅದು ಹುಳ ಆಡಬಾರ್ದು, ಜಡೆ ಬರಬಾರ್ದು ಅಂತ ಉಪ್ಪು ಹಾಕ್ಕೊಂಡು ನಾನು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ನೋಡಿ, ಪುಡಿ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಮನೆಯೆಲ್ಲ ಘಮ ಘಮ ಅಂತಿದೆ. ಈಗ ಮಾಡ್ಕೊಂಡು ನೋಡಿದರೆ ನಮಗೆ ತುಂಬ ಇಷ್ಟ ಆಗುತ್ತೆ ನೋಡಿ. ಈ ಥರ ಮಾಡ್ಕೊಂಡು ನಾವು ತಿಂದರೆ ಓನಾಗಿ ಆರೋಗ್ಯಕ್ಕೂ ಒಳ್ಳೆಯದು ನೋಡಿ. ಇನ್ನೊಂದು ಸಲ ಬಿಸಿಬೇಳೆ ಬಾತ್ ಈ ಪುಡಿ ಹಾಕಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಈಗ ಪುಡಿ ನೋಡಿ, ಇದೇ ಥರ ಮಾಡೋದು. Thank you friends.